ಎಂಥ ಹಾಕೊಂಡಿಗೇನು ಅಯ್ಯಪ್ಪಾ ನಿನ್ನಂತ ಹ್ಯಾಂಗ ಗಲ್ಲಗೆ ಹಾಕತಾರೋ ಹ್ಯಾಂಗ ಗಲ್ಲಗೆ ಹಾಕತಾರಪ್ಪ ಕಿತ್ತೂರ್ ತಾಯಿ ಕತ್ತಿಚ್ ಮೀನಿ ನೀಚ್ ಮಂದಿಗ ನನ್ ಕೊಲ್ಲದೇನು ದೊಡ್ಡದಲ್ಲವ್ವ ಅಯ್ಯೋ ಇಲ್ಲಯಪ್ಪ ಎಲ್ಲ ಇತ್ತೂರ್ ಮುಂದ தாய்ார்ப்பு முன்ன கையே மண்ணித்தையப்பா நீ தாயின் விட்டு நீ முன்னோராய் யாவ நியாயோ నా అల్బరా దేశ్ మాడి గల్ శిక్షగా గురిగినాడు సోరాడి వీర స్వర్గ పడతీ నా ఒప్ప సత్ర ఏనాత నీగినొప్ప మగ అద మమ్మగ రాయా ಎಲ್ಲಾರನು ನೇಣುಕಳಿಕೆಯ ಬಲಿಗೆ ಕರೆದುಕೊಂಡು ಹೋಗೆ ಬೇಡವ ಅಲ್ಬೇಡವ ಜನ್ಮ ಜನ್ಮಕ್ಕೂ ನಿನ್ನ ಮಗನಾಗಿ ಹುಟ್ಟು ಹಂಗ ಆಶೀರ್ವಾದ ಮಾಡಿ ಸಂತೋಷದಿಂದ ನನ್ನ ಕಳ್ಸ್ಕೊಡವ ನಿನ್ನ ದೇಹ ಭಕ್ತಿಗೆ ನಾನು ತಲೆಬಾಗುತ್ತೇನೆ ನಿನ್ನ ಕೊನೆಯ ಆಶೆ ಏನು ಸಾಹೇಬ್ರಾ ನನ್ನ ದೇಶ ಬಾಂಧವ್ರಿಗೆ ನಾ ಕೊನೆ ಸಂದೇಶ ಇರಬೇಕು ಓಕೆ ಅಂತೀರ ಅಕ್ಕ ತಂದೆ ತಾಯಿದಿರ ನಿಮ್ಮ ಅಭಿಮಾನಕ್ಕ ನಾ ಕೈ ಜೋಡಿಸ್ತೀನಿ ನಾಡ ಯೋಧರು ದೇಶ ಬಾಂಧವರು ಕೂಡಿ ಕಿತ್ತೂರು ಸಂಸ್ಥಾನನ ಪರಾತಂತ್ರದಿಂದ ಪಾರು ಮಾಡಕ ಹೋರಾಡಿದ್ರು ತಾಯಿ ತಾನೆತ್ತ ಮಕ್ಕಳಿಗೆ ವಿಷ ಉಣಿಸುವಂಗ ಮಂದಿ ನಮ್ಗ ಮೋಸ ಮಾಡಿದ್ರು ಹೋರಾಡ್ದಾಗ ಏಟೋ ಮಂದಿ ಜೀವ ಬಿಟ್ಟು ಏಟೋ ಮಂದಿ ಆದ್ರು ನಮ್ಗೆ ಗಲ್ ಶಿಕ್ಷೆ ಜಾರಿ ಮಾಡಿ ಊರ್ ತುಂಬಾ ಮೆರವಣಿಗೆ ಮಾಡಿಸಿದ್ರು ಮಸಾಲೆ ಮಾರಕ್ ಬನ್ನಿ ಪರದೇಸಿ ನಾಯಿಗಳು ಯದಕ್ಕ ನಿಮ್ಗ ಭಯ ಉಟ್ಸ್ಲಿಕ್ಕ ಮುಂದ ಯಾರು ಬಂಡಾಯ ಮಾಡ್ಬಾರ್ದಂತ ದೇಶಭಕ್ತರ ಇಲ್ಲಿ ಮಟ್ಟ ಆಗಿದ್ದಾತು ನೀನು ಮುಂದಾದ್ರೂ ನೀವೆಲ್ಲರೂ ಒಂದಾಗ್ರಿ ಇಲ್ಲ ಅಂದ್ರ ಮುಂದ ನೀವು ನಿಮ್ಮೆತ್ತೋರು ಒಡ ಹುಟ್ಟಿದವರು ಮಕ್ಕಳು ಬರೀ ಸಾಯೋ ಮಠ ಪರಿಕೀರ ಈ ಅವಕಾಶ ಇದ್ದಾಗ ಬದುಕೋ ಅಗತ್ಯ ನಮ್ಗಿಲ್ಲ ಅದಕ್ಕ ಇವತ್ತೇ ಕಂಕಣ ಕಟ್ಟ್ರಿ ಒಗ್ಗಟ್ಟಿನ ಬಲ ಐತೆ ಅಂತ ತೋರಿಸ್ಕೊಡ್ರಿ ಅನ್ಯಾಯ ವಿರುದ್ಧ ಹೋರಾಡಕ್ಕ ಒಂದಾಗಿ ಬಂದಿರೋ ಬೀಡಿ ನಾಯಿಗಳನ್ನ ಬರ್ದೋಡ್ಸ್ರಿ ಕಿತ್ತೂರ್ನ ಸ್ವತಂತ್ರ ಮಾಡ್ರಿ ನೀನು ಚತ ಮೇಲೆ ಕಿಚೂರು ಬದಲು ಸಾಧ್ಯವೇ ಇಲ್ಲ ಮುಚ್ಚೋ ಬಾಯಿ ಇವತ್ತಿ ಒಬ್ಬ ರಾಯಸತ್ರ ಮುಗಿತು ಅಂತ ತಿಳಿಬರು ಅರಿವು ಗೇಡಿ ಮುಂದ ಈ ದೇಶದಾಗ ಮನಿ ಮನಿಗೂ ದೇಶಾಭಿಮಾನಿ ಮಕ್ಕಳು ಇಡ್ತಾರ ನಿಮ್ಮನ್ನ ಬೆನ್ನಟ್ಟಿ ಹುಚ್ಚು ನಾಯಿ ಬರ್ದಂಗ ಪಡಿತಾರ ಆಗ ನಟ್ಟನಡು ರಾತ್ರಿ ಆಗ ನಮ್ಮ ದೇಶ ಬಿಟ್ಟು ಕಳ್ಳರಂಗ ಓಡೋಗ ಪ್ರಸಂಗ ಬಂದೇ ಬರ್ತೈತಿ ಭರತ ಭೂಮಿ ಸ್ವತಂತ್ರ ಆಗ್ತೈತಿ ಕರ್ನಾಟಕ ಸ್ವರಾಜ್ಯದ ಸೀನ್ ಆಗ್ತೈತಿ ಅಲ್ಲಿ ಮಠ ನನ್ನ ಆತ್ಮ ಮನಿ ಮನಿಲು ಕ್ರಾಂತಿ ಜೋತಿ